Agni, forever on fire.
ಇನ್ನು prajwal revanna ಹಾಗೂ hd revanna ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಇಬ್ಬರ ವಿರುದ್ಧ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇನ್ನು ಈ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟಂತೆ ಒಟ್ಟು ನೂರ ಮೂವತ್ತೇಳು ಸಾಕ್ಷಿಗಳ ಹೇಳಿಕೆಗಳನ್ನು ಸೇರಿದಂತೆ ಎರಡು ಸಾವಿರದ ನೂರ ನಲ್ ನೂರ ನಲವತ್ನಾಲ್ಕು ಪುಟಗಳ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ನಲವತ್ತೆರಡನೇ ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ಗೆ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಲಾಗಿದೆ. ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇನ್ನು ಇಪ್ಪತ್ತೆಂಟನೇ ತಾರೀಕಿಗೆ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿನಂದು ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಏಪ್ರಿಲ್ ಇಪ್ಪತ್ತೇಳನೇ ತಾರೀಕಿನಂದು prajwal revanna ವಿದೇಶಕ್ಕೆ ಪರಾರಿ ಆಗಿದ್ರು. ಇನ್ನು ವಿದೇಶಕ್ಕೆ ಪರಾರಿಯಾದ ಬಳಿಕ ಮೇ ಮೂವತ್ತೊಂದನೇ ತಾರೀಕಿನಂದು ಅವರು ರಾಜ್ಯಕ್ಕೆ ವಾಪಸ್ಸಾಗ್ತಾರೆ. ರಾಜ್ಯಕ್ಕೆ ವಾಪಸ್ಸಾದ ಬಳಿಕ ಪ್ರಜ್ವಲ್ ರೇವಣ್ಣನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ವಶಕ್ಕೆ ಪಡೆದುಕೊಂಡಾದ ಬಳಿಕ ಮತ್ತೆ ಮೂರು ಪ್ರಕರಣಗಳು ಅವರ ವಿರುದ್ಧ ದಾಖಲಾಗಿತ್ತು. ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ ಹೊಳೆ ನರಸೀಪುರದಲ್ಲಿ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿಗೆ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇನ್ನುಳಿದಿರುವಂತಹ ಮೂರು ಪ್ರಕರಣದಲ್ಲೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವಂತಹ ಸಾಧ್ಯತೆ ಇದೆ. ಇನ್ನದೇ ರೀತಿಯಾಗಿ prajwal revanna ಹಾಗೂ hd revanna ವಿರುದ್ಧ ಒಂದು ಪ್ರಕರಣ ದಾಖಲಾಗಿತ್ತು ಹೊಳೆ ನರಸೀಪುರದಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ತನಿಖೆಯನ್ನ ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಇನ್ನು ತನಿಖಾಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಎವಿಡೆನ್ಸ್ಗಳನ್ನ ಕೂಡ ಕಲೆ ಹಾಕಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಡಿಜಿಟಲ್ ರೂಪದಲ್ಲಿ, ಯಾವುದೇ ಒಂದು ಸಾಕ್ಷಿಗಳಿದ್ರೂ ಕೂಡ ಡಿಜಿಟಲ್ ರೂಪಗಳಲ್ಲಿ ಇತ್ತು. ಅದೇ ರೀತಿಯಾಗಿ ಯಾರ್ಯಾರು ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಕೆಲಸಗಾರರು, ಅವರು ಕೂಡ ಸಾಕ್ಷ್ಯಗಳನ್ನ ಹೇಳಬೇಕಾಗಿತ್ತು. ಇದೆಲ್ಲವನ್ನು ಕೂಡ ಯಶಸ್ವಿಯಾಗಿ ಈಗ ಪೊಲೀಸ್ ಅಧಿಕಾರಿಗಳು ನಿಭಾಯಿಸಿದ್ದಾರೆ, ತನಿಖಾಧಿಕಾರಿಗಳು ನಿಭಾಯಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಕೆಲವು ವಿಡಿಯೋಗಳನ್ನ ಡಿಲೀಟ್ ಮಾಡುವಂತಹ ಕೆಲಸವನ್ನು ಕೂಡ prajwal revanna ಮಾಡಿದ್ರು. ತಮ್ಮ ಮೊಬೈಲ್ನಲ್ಲಿ ಏನೆಲ್ಲ ವಿಡಿಯೋಗಳು, ಫೋಟೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿದ್ರು ಅದೆಲ್ಲವೂ ಕೂಡ ಡಿಲೀಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಡಿಲೀಟ್ ಮಾಡಿರುವಂತಹ ಆ ಒಂದು ವಿಡಿಯೋ, ಫೋಟೋಗಳೇನಿದೆ ಅದೆಲ್ಲವನ್ನೂ ಕೂಡ ರಿಟ್ರೀವ್ ಮಾಡುವಲ್ಲಿ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಆ ವಿಡಿಯೋ ಹಾಗೂ ಫೋಟೋಗಳೇನಿದೆ ಅದು ಮಾರ್ಪು ಮಾಡಿರುವಂಥದ್ದ, ಅಂದ್ರೆ ನಕಲಿ ವಿಡಿಯೋಗಳ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇತ್ತು. ಪ್ರಜ್ವಲ್ ರೇವಣ್ಣರನ್ನ ಸಿಲುಕಿಸೋದಕ್ಕೆ ಏನಾದರೂ ಈ ರೀತಿಯಾಗಿ ಮಾಡಲಾಯಿತಾ? ಈ ಪ್ರಶ್ನೆಗೂ ಸಂಬಂಧಪಟ್ಟಂತೆ ಉತ್ತರ ಸಿಗ್ತಾ ಇದೆ. ಯಾವುದೇ ವಿಡಿಯೋಗಳು ಮಾರ್ಫ್ ಮಾಡಿರುವಂಥದ್ದಲ್ಲ, ಅಂದ್ರೆ ಯಾವುದೇ ವಿಡಿಯೋಗಳು ವಿಡಿಯೋ ಎಡಿಟಿಂಗ್ ಮಾಡಿರುವಂಥದ್ದಲ್ಲ, ಎಲ್ಲವೂ ಕೂಡ ರಾ ಫುಟೇಜ್ ಅನ್ನುವಂಥದ್ದು ಕೂಡ ತನಿಖೆಯಲ್ಲಿ ಬಹಿರಂಗಗೊಳ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಪ್ರಮುಖವಾಗಿ ಈ ಒಂದು ಚಾರ್ಜ್ ಶೀಟ್ನಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಹೋಲುವಂತಹ ವ್ಯಕ್ತಿ ಇವರೇ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಆ ವಿಡಿಯೋದಲ್ಲಿ ಇರುವಂತಹ ವ್ಯಕ್ತಿ ಏನಿದ್ದಾರೆ ಪ್ರಜ್ವಲ್ ರೇವಣ್ಣನಿಗೆ ಥೇಟ್ ಹೋಲ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಮೈ ಮೇಲೆ ಇರುವಂತಹ ಕೆಲವು ಕಲೆಗಳು, ಅದೇ ರೀತಿಯಾಗಿ ಮೈ ಮೇಲೆ ಇರುವಂತಹ ಕೆಲವು ಲಕ್ಷಣಗಳೇನಿದ್ದಾವೆ ಅದೆಲ್ಲವನ್ನೂ ಕೂಡ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಅಧಿಕಾರಿಗಳು ಯಶಸ್ವಿ ಆಗ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಧ್ವನಿ ಏನಿದೆ ಆ ಧ್ವನಿಯನ್ನು ಕೂಡ ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾ ಇದ್ದಾರೆ. ಇದಾ ಇದೆಲ್ಲವೂ ಆದ ಬಳಿಕ, ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ಗಳೆಲ್ಲವೂ ಕೂಡ ಲಭ್ಯ ಆದ ಬಳಿಕ ಈಗ ಪೊಲೀಸ್ ಅಧಿಕಾರಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಪ್ರಕರಣದ ತನಿಖಾಧಿಕಾರಿಯಾಗಿ ಸುಮಾರಾಣಿಯವರು ಈ ಪ್ರಕರಣವನ್ನ ತನಿಖೆಗೆ ಕೈಗೆತ್ತಿಕೊಂಡಿದ್ರು. ಸುಮಾರಾಣಿಯವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸ್ಥಳ ಮಹಜರು ಮಾಡುವಂತಹ ಸಂದರ್ಭದಲ್ಲೂ ಕೂಡ ಮಹಿಳಾ ಮಣಿಗಳೇ ಪ್ರಜ್ವಲ್ ರೇವಣ್ಣನನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಈ ಮೂಲಕವಾಗಿ ಒಂದು ಸಂದೇಶ ಕೂಡ ನೀಡುವಂತಹ ಕೆಲಸವನ್ನ ಮಾಡಲಾಗಿತ್ತು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರಿಸುಮಾರು ಎರಡು ಸಾವಿರದ ನೂರ ನಲವತ್ನಾಲ್ಕು ಇಷ್ಟು ಪುಟಗಳ ಒಂದು ಚಾರ್ಜ್ ಶೀಟು, ಅದೇ ರೀತಿಯಾಗಿ ನೂರ ಮೂವತ್ತೇಳು ಸಾಕ್ಷ್ಯಗಳ ಒಂದು ಹೇಳಿಕೆಗಳನ್ನು ಕೂಡ ಪಡೆದುಕೊಳ್ಳಲಾಗಿದೆ. ಹೀಗಾಗಿ ಈ ಪ್ರಕರಣದಲ್ಲಿ ಈಗ ಪ್ರಜ್ವಲ್ ರೇವಣ್ಣಗೆ ಉರುಳಾಗತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಅದೇ ರೀತಿಯಾಗಿ ಪ್ರಜ್ವಲ್ revanna ವಿರುದ್ಧ ಚಾರ್ಜ್ ಶೀಟ್ ಏನೋ ದಾಖಲಾಯಿತು. ಓಕೆ, ಚಾರ್ಜ್ ಶೀಟ್ನಲ್ಲಿ ಏನಿದೆ ಹಾಗಾದ್ರೆ? ಅದೇ ರೀತಿಯಾಗಿ ಯಾರ್ಯಾರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಹೇಳಿಕೆಗಳನ್ನು ದಾಖಲಿಸಿದ್ದಾರೆ, ಸಾಕ್ಷ್ಯಗಳನ್ನು ಹೇಳಿದ್ದಾರೆ, ಅವರ ಸಾಕ್ಷ್ಯಗಳ ಹೇಳಿಕೆಗಳು ಯಾವ ರೀತಿಯಾಗಿ ಇದೆ, ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಅಂತ ನೋಡೋದಾದ್ರೆ, ಬೆಂಗಳೂರಿನ ಬಸವನಗುಡಿ ನಿವಾಸದಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಹೊಳೆನರಸೀಪುರ ಮನೆಯಿಂದ ಕರೆ ತಂದಿದ್ದಾರೆ, ಅದಾದ ಬಳಿಕ ಕರೆತಂದು ಅತ್ಯಾಚಾರ ಎಸಗಿದ್ದಾರೆ ಸಂತ್ರಸ್ತೆ ಮೇಲೆ ಅನ್ನುವಂಥದ್ದು ಈ ಒಂದು ಚಾರ್ಜ್ ಶೀಟ್ನಲ್ಲಿ ನಮೂದಾಗಿದೆ. ಸಂತ್ರಸ್ತೆಗೆ ನಿರಂತರವಾಗಿ prajwal revanna ಬೆದರಿಕೆ ಕೂಡ ಹಾಕ್ತಾ ಇದ್ರು. ಅಂದ್ರೆ ಯಾರಿಗಾದ್ರೂ ಹೇಳ್ಬಿಟ್ರೆ ನಿನ್ನ ಕೊಂದು ಬಿಡ್ತೀನಿ ಅಥವಾ ನಿನ್ನ ಕುಟುಂಬದವರ ಮೇಲೆ ಪ್ರಕರಣ ಹಾಕಿಸ್ಬಿಡ್ತೀನಿ, ಅದೇ ರೀತಿಯಾಗಿ ನಿನ್ನ ಕುಟುಂಬದವರನ್ನ ಉಳಿಸೋದಿಲ್ಲ, ಈ ರೀತಿಯಾಗಿ ಬೆದರಿಕೆಗಳಿದೆಯಲ್ಲ, ಆ ರೀತಿಯಾಗಿ ಬೆದರಿಕೆಗಳನ್ನು ಹಾಕ್ತಾ ಇದ್ರು. ನಾನೊಬ್ಬ ಸಂಸದ ಏನ್ ಮಾಡ್ಕೊಳ್ತೀರಿ, ಈ ರೀತಿಯಾದಂತಹ ಬೆದರಿಕೆಗಳಿದೆಯಲ್ಲ, ಈ ಸೋಕಾಲ್ಡ್ ಬೆದರಿಕೆಗಳನ್ನು ಹಾಕಿ ಯಾರು ಅತ್ಯಾಚಾರಕ್ಕೆ ಒಳಗಾಗಿದ್ರು ಸಂತ್ರಸ್ತೆ ಅವರನ್ನ ಬೆದರಿಸಿದ್ದಾರೆ, ಸಾಕ್ಷ್ಯಗಳನ್ನ ನಾಶಪಡಿಸೋದಕ್ಕೂ ಕೂಡ ಮುಂದಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಕೇವಲ prajwal revanna ಮಾತ್ರ ಅಲ್ಲ, hd revanna ಅವರ ವಿರುದ್ಧವೂ ಕೂಡ ಕೆಲವೊಂದಿಷ್ಟು ಸಾಕ್ಷ್ಯಗಳು ಲಭ್ಯವಾಗಿದ್ದಾವೆ. ಕೆಲವು ಸಂತ್ರಸ್ತ ಮಹಿಳೆಗೆ ಮೈಕೈ ಮುಟ್ಟಿ hd revanna ಅವರು ಕೂಡ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಹಣ್ಣು ಕೊಡುವಂತಹ ನೆಪದಲ್ಲಿ ಓರ್ವ ಮಹಿಳೆಯ ಮೈಕೈ ಮುಟ್ಟಿದ್ದಾರೆ, ಸೊಂಟ ಮುಟ್ಟಿ ದೌರ್ಜನ್ಯ ಎಸಗಿದ್ದಾರೆ, ಸಂತ್ರಸ್ತೆಯ ಸೀರೆ ಎಳೆದು ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಈ ಒಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿ hd revanna ಅವರಿಗೂ ಕೂಡ ಈ ಪ್ರಕರಣ ಉರುಳಾಗುವಂತಹ ಸಾಧ್ಯತೆ ಇದೆ. ಮತ್ತೆ ಅವರ ಬಂಧನ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ.